ಅಟಲ್ ವಿರಾಸತ್ ಎನ್ನುವಂಥದ್ದು ಒಂದು ಭಾವನಾತ್ಮಕ ಕಾರ್ಯಕ್ರಮ. ನಾನು ಕಾರ್ಯಕ್ರಮದ ಮೊದಲು ಮಹಾಲಿಂಗೇಶ್ವರ ದೇವರಿಗೆ ಪೂಜೆಯನ್ನ ಸಲ್ಲಿಸಿದೆ. ಇಡೀ ರಾಜ್ಯಕ್ಕೆ ಸಂಘಟನೆ ಶಕ್ತಿ ಕೊಟ್ಟ ಪ್ರದೇಶ ಕರಾವಳಿ ಭಾಗ. ಇಲ್ಲಿಗೆ ಬಂದು ಕಾರ್ಯಕರ್ತರ ಶಕ್ತಿ ನೋಡಿದಾಗ ನಮಗೂ ಪ್ರೇರಣೆ ಬರ್ತದೆ. ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ವೇಳೆ 103 ವರ್ಷದ ವೃದ್ಧೆ ತಾಯಿ ನನಗೆ ಆಶೀರ್ವಾದವನ್ನ ಮಾಡಿದ್ರು. ರಾಜ್ಯದಲ್ಲಿ ಬಿಜೆಪಿ ಕಟ್ಟುವ ಕೆಲಸ ಮಾಡುವಂತ ಆ ತಾಯಿ ಆಶೀರ್ವಾದ ಮಾಡಿದ್ರು. ಪುತ್ತೂರಿನ ಮಣ್ಣಿನ ಕನಕನದಲ್ಲೂ ದೇಶ ಮತ್ತು ಸಂಘಟನೆ ಬಗ್ಗೆ ಶ್ರದ್ಧೆ ಇದೆ. ಅಂತಹ ಒಂದು ಪುಣ್ಯ ಮತ್ತು ಕರ್ಮ ಭೂಮಿಯಾಗಿರುವಂತಹ ಪುತ್ತೂರಿನ ನೆಲದಲ್ಲಿ ಅಟಲ್ ವಿರಾಸತ್ತು ನಡೀತಾ ಇದೆ. ಅಟಲ್ ಜಿಯಿಂದ ಕಲಿಯಬೇಕಾದ ಬಹಳ ದೊಡ್ಡ ವಿಷಯ ಇದೆ. ಕಾರ್ಯಕರ್ತರಿಗೆ ಗೌರವ ಹೇಗೆ ಕೊಡಬೇಕು ಎನ್ನುವಂಥದ್ದನ್ನ ಅಟಲ್ ಜಿಯಿಂದ ಕಲಿಬೇಕು. ರಾಜ್ಯದ ಎಲ್ಲಾ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲು ಪರಿತಪಿಸ್ತಾ ಇದ್ರೆ, ಪಕ್ಷದಲ್ಲಿರೋ ಲಕ್ಷಾಂತರ ಕಾರ್ಯಕರ್ತರು ತನುಮನದನ್ನ ಅರ್ಪಿಸಿ ರಾಜ್ಯದಲ್ಲಿ ಪಕ್ಷ ಕಟ್ಟಿದ್ದಾರೆ. ಮುಂದಿನ ಯಾವುದೇ ವಿಧಾನಸಭಾ ಚುನಾವಣೆಯಲ್ಲಿ ಪುತ್ತೂರಿನಲ್ಲಿ ಬಿಜೆಪಿ ಗೆಲ್ಲಬೇಕು. ಕಾರ್ಯಕರ್ತರು ವ್ಯತ್ಯಾಸ ಮರೆತು, ಪಕ್ಷದ ಮುಖಂಡರು ವೈಮನಸ್ಸು ಮರೆತು ಪಕ್ಷ ಗೆಲ್ಲಿಸಲು ಪ್ರಯತ್ನ ಪಡಬೇಕು. ರಾಜ್ಯದ ಬಿಜೆಪಿ ಕಾರ್ಯಕರ್ತರು ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ. ರಾಜ್ಯದಲ್ಲಿ ಬಡವರಿಗೆ ನೆಮ್ಮದಿ ಇಲ್ಲ, ರೈತರು ಸಂಕಷ್ಟದಲ್ಲಿದ್ದಾರೆ. ಈ ರಾಜ್ಯದ ಹಿಂದೂ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ ಪಕ್ಷ ಅಟ್ಟಹಾಸ ಮಾಡ್ತಾ ಇದೆ. ಇಂಥ ಹಿಂದೂ ವಿರೋಧಿ ಕಾಂಗ್ರೆಸ್ ಪಕ್ಷವನ್ನ ಬುಡ ಸಮೇತ ಕಿತ್ತು ಹಾಕಬೇಕು. ಭಾರತೀಯ ಜನತಾ ಪಾರ್ಟಿ ಯಾರನ್ನೇ ಅಭ್ಯರ್ಥಿ ಮಾಡಿದ್ರೂ ಗೆಲ್ಲಿಸುವ ಕಾರ್ಯಕರ್ತರಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಿಜೆಪಿ ಕಾರ್ಯಕರ್ತರು ಇಡೀ ರಾಜ್ಯಕ್ಕೆ ಪ್ರೇರಣಾ ಶಕ್ತಿ. ಕಳೆದ ಒಂದು ವಾರದಿಂದ ಪಕ್ಷದ ಹಿರಿಯ ನಾಯಕರನ್ನ ನಾನು ಭೇಟಿ ಮಾಡ್ತಾ ಇದ್ದೀನಿ. ರಾಜ್ಯದಲ್ಲಿ ಪಕ್ಷ ಸಂಘಟನೆ ಬಲಪಡಿಸಿ ಸ್ವಂತ ಶಕ್ತಿಯಿಂದ ಅಧಿಕಾರಕ್ಕೆ ತರಲು ಯತ್ನಿಸ್ತಾ ಇದ್ದೀನಿ. ಮುಂದಿನ 2.5 ವರ್ಷ ನಮ್ಮೆಲ್ಲರ ಜವಾಬ್ದಾರಿ ಹೆಚ್ಚಿದೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಕಿತ್ತಾಟ ಆರಂಭವಾಗಿದೆ. ರಾಜ್ಯದ ಜನರ ಪಾಲಿಗೆ ಕಾಂಗ್ರೆಸ್ ಸರ್ಕಾರ ಬದುಕಿದ್ದಕ್ಕೂ ಸತ್ತಂತೆ ಆಗ್ತಾ ಇದೆ.
ನಮ್ಮ ಪಾರ್ಟಿಯ ಸಂಸ್ಥಾಪಕರಿಗೆ ಪುಷ್ಪಾರ್ಚನೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ BY Vijayendra ಅವರು, ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ DV Sadananda ಗೌಡರು, ಸಂಸದರಾಗಿರುವಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಕೋಟ ಶ್ರೀನಿವಾಸ್ ಪೂಜಾರಿ, ಮಾಜಿ ಸಂಸದರು ನಿಕಟಪೂರ್ವ ರಾಜ್ಯಾಧ್ಯಕ್ಷರಾಗಿರುವಂಥ ನಳಿನ್ ಕುಮಾರ್ ಕಟೀಲ್ ಹಾಗೂ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಶಾಸಕರು, ಮಾಜಿ ಶಾಸಕರ ಅಟಲ್ ಬಿಹಾರಿ ವಾಜಪೇಯಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸುತ್ತಿದ್ದಾರೆ.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम्
बोलो भारत माता के, बोलो भारत माता के, बोलो भारत माता के।
विनाशाय दीपज्ज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। दीपज्योतिः परब्रह्म दीपज्योतिर्जनार्दनः दीपज्योतिः परब्रह्म दीपज्योतिर्जनार्दनः दीपो हरतु मे पापम्।
ಕಾರ್ಯಕರ್ತರ ಮನಸ್ಥಿತಿ ಯಾವತ್ತು ಎದೆಗುಂದಲಿಲ್ಲ. ಇವತ್ತು ನೋಡಿದ್ದೇವೆ, ಗಲ್ಲಿ ಗಲ್ಲಿಯಲ್ಲಿ ಬೂತ್ ಬೂತಿನಲ್ಲಿ ಕಾರ್ಯಕರ್ತರು ಎದ್ದು ನಿಂತಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇದು ವಾಜಪೇಯಿ ಅವರು ಕೊಟ್ಟ ಪ್ರೇರಣೆ. ಇವತ್ತು ವಾಜಪೇಯಿ ಅವರು ಈ ದೇಶದಲ್ಲಿ ದೊಡ್ಡ ರೀತಿಯ ಬದಲಾವಣೆಯನ್ನು ತಂದಿರುವ ಸನ್ಮಾನ್ಯ ವಾಜಪೇಯಿ ಅವರು ಇವತ್ತು ಸಾಕಷ್ಟು ಅಭಿವೃದ್ಧಿ ಕೆಲಸಕ್ಕೆ ಹೊಸ ಚಾಲನೆ ಕೊಟ್ಟಿರುವಂತ ವಾಜಪೇಯಿ ಅವರು ಅವರ ಕಾರ್ಯಕ್ರಮವನ್ನ ಪುತ್ತೂರಲ್ಲಿ ಎಲ್ಲಿ ಮಾಡುವುದಂತ ಯೋಚನೆ ಮಾಡುವಂತ ಸಂದರ್ಭದಲ್ಲಿ, ನಾವು ಬೇರೆ ಬೇರೆ ಮೈದಾನವನ್ನು ಯೋಚನೆ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿಯ ಹಿರಿಯರು ಹೇಳಿದ್ರು, ಅಟಲ್ ಬಿಹಾರಿ ವಾಜಪೇಯಿ ಅವರು ಪುತ್ತೂರಿಗೆ ಬಂದಿದ್ರು. ಆ ದಿವಸ ಕಂಪೌಂಡ್ ತೆಗೆದು ಈ ಮೈದಾನದಲ್ಲಿ ಅನಿವಾರ್ಯವಾಗಿ ಈ ಮೈದಾನದಲ್ಲಿ ಕಾರ್ಯಕ್ರಮವನ್ನ ವೆಂಕಟರಮಣ ದೇವರ ದೇವಸ್ಥಾನದ ಈ ಸಭಾಂಗಣದಲ್ಲಿ ಮಾಡಿದ್ದೇವೆ ಅಂತ ಹೇಳಿದ್ರು. ನನ್ಗೆ ಅನಿಸಿತು, ಎಲ್ಲರ ಅಭಿಪ್ರಾಯ ಎಲ್ಲರೂ ಒಂದಾಗಿ ಒಂದೇ ಯೋಚನೆ ಮಾಡಿದ್ರು. ಯಾವಾಗ 1991ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಮಾಡಿದ ಭಾಷಣದ ಅದೇ ಜಾಗದಲ್ಲಿ ಅಧ್ಯಕ್ಷರೇ ನಾವು ಇವತ್ತು ಕೂತಿದ್ದೇವೆ. ವಾಜಪೇಯಿ 91ರಲ್ಲಿ ಏಪ್ರಿಲ್ 14ಕ್ಕೆ ಮಾತಾಡಿದ ಅದೇ ಜಾಗದಲ್ಲಿ ಇವತ್ತು 19ನೇ ತಾರೀಕು ನಾವು ಕೂತಿದೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತೇನೆ. ನಾನಿವತ್ತು ಪುತ್ತೂರಿನ ಕಾರ್ಯಕರ್ತರು, ಹಿರಿಯರು ಎಲ್ಲರ ಮನಸ್ಸನ್ನ ನೋಡಿದಂತ ಸಂದರ್ಭದಲ್ಲಿ ಒಂದು 10-15 ದಿನಗಳ ಹಿಂದೆ ಯೋಚನೆ ಮಾಡಿದಂತ ಕಾರ್ಯಕ್ರಮವನ್ನ ಬೂತ್ ಬೂತಲ್ಲಿ ಎಲ್ಲ ಹಿರಿಯರು, ಪುತ್ತೂರಿನ ಒಂದೇ ಒಂದು ಹಿರಿಯರು ಕೂಡ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಸಂಘಟನೆ ಮಾಡುವ
ಬೂತ್ ಬೂತಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ. ಅಟಲ್ಜಿ ಅಂದ ತಕ್ಷಣ ಒಬ್ಬರು ಅಜಾತ ಶತ್ರು, ಅವರು ಒಬ್ಬರು ಕವಿ, ಲೇಖಕ, ಬರಹಗಾರ.
ಒಬ್ಬ ಉತ್ತಮ ರಾಜನೀತಿಜ್ಞ. ಅಜಾತ ಶತ್ರು ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರುವಂಥದ್ದು, ಅವರನ್ನು ವಿರೋಧ ಪಕ್ಷದವರು ಕೂಡ ಆಲಂಗಿಸ್ತಿದ್ರು, ಪ್ರೀತಿ ಮಾಡ್ತಿದ್ರಂತೆ. 1957ರಲ್ಲಿ ಬಲರಾಂಪುರದಲ್ಲಿ ಸಂಸದರಾಗಿ ಆಯ್ಕೆಯಾದಾಗ ಸಂಸತ್ತಿನಲ್ಲಿ ಪ್ರಥಮ ಬಾರಿಗೆ 4 ನಿಮಿಷದ ಭಾಷಣ ಮಾಡಲಿಕ್ಕೆ ಸಿಕ್ಕಿತವರಿಗೆ. ಆ ಭಾಷಣದಲ್ಲಿ 4 ನಿಮಿಷದಲ್ಲಿ ವಿದೇಶಾಂಗ ನೀತಿಯ ಬಗ್ಗೆ ಅಷ್ಟು ಚೆನ್ನಾಗಿ ಮಾತಾಡಿದರು. ಇಡೀ ಗದ್ದಲದಲ್ಲಿರ್ತಕ್ಕಂಥ ಸದನ ವಾಜಪೇಯಿಯವರ ಭಾಷಣಕ್ಕೆ ಮೌನ ಮುಗ್ಧರಾದರು. ಮಾರನೇ ದಿವಸ ಸದನದ ಭಾಷಣದಲ್ಲಿ ಆಗಿನ ಪ್ರಧಾನಿ ನೆಹರೂರವರು ಅಂತಾರೆ, ವಾಜಪೇಯಿಯವರ ಮಾತು ನನ್ನನ್ನು ಮಂತ್ರಮುಗ್ಧನಾಗಿ ಮಾಡಿದೆ, ಮಾತನಾಡಲು ನಾಲಿಗೆ ಬೇಕು, ಮೌನಕ್ಕೆ ವಿವೇಕ ಬೇಕು, ಇದನ್ನು ವಾಜಪೇಯಿಯವರು ತೋರಿಸಿಕೊಟ್ಟಿದ್ದಾರೆ, ಅದಕ್ಕೆ ಅಭಿನಂದನೆ ಸಲ್ಲಿಸಿದರು. ಇನ್ನೊಂದು ಕಡೆ ಅಜಾತ ಶತ್ರು ಅಂದ್ರೆ ನಿಮ್ಗೆ ಗೊತ್ತು, ಪ್ರಧಾನಿ ಆಗ್ಬೇಕಾದ್ರೆ ಸುಮಾರು 23 ಮಿತ್ರ ಪಕ್ಷಗಳ ಜೊತೆ ಸ್ನೇಹವನ್ನು ಬೆಳೆಸಿ ಪ್ರಧಾನಿ ಆದ್ರು ಅವರು. ಅವರ ಆ ಸ್ನೇಹಮಯಿ ಜೀವನಕ್ಕೋಸ್ಕರನೇ ಅವರು ಪ್ರಧಾನಿ ಆದ್ರು, ಮತ್ತೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೋಸ್ಕರ ವಾಜಪೇಯಿ ಅವರು ಅಜಾತ ಶತ್ರು. 1992ರಲ್ಲಿ PV Narasimha Rao ಸರ್ಕಾರ ಅವರಿಗೆ ಪದ್ಮ ವಿಭೂಷಣ ಕೊಟ್ಟಿತು. ಪದ್ಮ ವಿಭೂಷಣ ಕೊಡಬೇಕಾದ್ರೆ, ಆ ಪ್ರಶಸ್ತಿ ಪ್ರದಾನ ಮಾಡಬೇಕಾದ್ರೆ ಭಾಷಣದಲ್ಲಿ ಅಂತಾರೆ, ನನ್ನನ್ನು ಇಷ್ಟು ಎತ್ತರಕ್ಕೆ ಊಂಚಾಯಿ ಅನ್ನೋ ಕವನನ್ನು ಹಾಡುವ ಮುಖಾಂತರ ನಾನು ಇಷ್ಟು ಎತ್ತರಕ್ಕೆ ಕೊಂಡೋಗ್ಬೇಡಿ ಪ್ರಭು, ಯಾಕಂದ್ರೆ ಎತ್ತರದಲ್ಲಿ ನನ್ನ ಯಾರನ್ನು ಆಲಂಗಿಸ್ಲಿಕ್ಕೆ ಆಗೋದಿಲ್ಲ, ಎತ್ತರದಲ್ಲಿ ಮರಗಿಡ ಬೆಳೆಯುವುದಿಲ್ಲ, ಎತ್ತರದ ಮರಗಿಡದಲ್ಲಿ ಹಕ್ಕಿಗಳು ಗೂಡು ಕಟ್ಟುವುದಿಲ್ಲ, ಅಷ್ಟೇ ಅಲ್ಲ ಅಲ್ಲಿ ಯಾರು ಪ್ರವಾಸಿಗರು ಬಂದು ನಿಲ್ಲುವುದಿಲ್ಲ, ಅದಕ್ಕೋಸ್ಕರ ಎತ್ತರಕ್ಕೆ ಕೊಂಡೋಗ್ಬೇಡಿ ಅಂತ ಒಂದು ಮಾತನ್ನಂತಾರೆ ಕವನದಲ್ಲಿ. ಹೇ ಪ್ರಭು ಮುಜೆ ಇತನ ಊಂಚಾಯಿ ಮದ್ದೇನ ಅಂತ ಅಂತಾರೆ. ನಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇದನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿ ಸುದೃಢವಾಗಿ ಬೆಳೀಲಿಕ್ಕೆ ಸಾಧ್ಯತೆ ಉಂಟು. ಅದಕ್ಕೋಸ್ಕರ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯ ಜಿಲ್ಲೆಯಲ್ಲಿ ಅತ್ಯಂತ ಸುದೃಢವಾಗಿ ಬೆಳೀಲಿಕ್ಕೆ ಈ ಅಟಲ್ ವಿರಾಸತ್ ಕಾರ್ಯಕ್ರಮ. ನಿಮ್ಗೊತ್ತು ರಾಷ್ಟ್ರಭಕ್ತಿ ಅಂದ್ರೆ ವಾಜಪೇಯಿ ಅವ್ರು ಯಾವ ರೀತಿ ಅಂದ್ರೆ ತನ್ನ ಸ್ವಂತ ಮನೆಯನ್ನ ಗ್ರಂಥಾಲಯಕ್ಕೆ ಬಿಟ್ಟುಕೊಟ್ಟು ಪಾರ್ಟಿಯ ಪಕ್ಷದ ಆಫೀಸಲ್ಲಿ ಮಲಗ್ತಿದ್ರಂತೆ. ನಮ್ಗೆಲ್ರಿಗೂ ಪ್ರೇರಣೆ, ಅದುವೇ ಪ್ರೇರಣೆ. ಆ ಕಾರಣಕ್ಕೋಸ್ಕರ ನಾವೆಲ್ಲರೂ ಸಾವಿರಾರು ಜನ ದೇವ ದುರ್ಲಭ ಕಾರ್ಯಕರ್ತರು ಇವತ್ತು ಭಾರತೀಯ ಜನತಾ ಪಾರ್ಟಿಯ
ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕೊಟ್ಟಿದ್ದರು. ಪ್ರಾಯಶಃ ಪುತ್ತೂರಿಗೆ ಇದು ಅತ್ಯಂತ ಅತ್ಯಂತ ಒಂದು ಹತ್ತಿರದ ಸಂದೇಶ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಈ ಅಟಲ್ಜಿಯವರ 100ನೇ ವರ್ಷದ ಕಾರ್ಯಾಚರಣೆ ಮುಖಾಂತರ ಕಾರ್ಯಕರ್ತರಿಗೆ ಉತ್ಸಾಹ ತುಂಬಿ ಕಳೆದು ಹೋದ ಪುತ್ತೂರನ್ನ ಮತ್ತೆ ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ತರಲಿಕ್ಕೆ ಇದೊಂದು ವೇದಿಕೆ ಆಗಬೇಕು ಅಂತ ನಾನು ಭಾವಿಸ್ತಾ ಇದ್ದೇನೆ.
ಅಟಲ್ಜಿಯವರ ಬಗ್ಗೆ ಮಾತಾಡೋದಿದ್ರೆ ಗಂಟೆಗಟ್ಟಲೆ ದಿನಗಟ್ಟಲೆ ಮಾತಾಡ್ಬೋದು ನಮಗೆ. ಪ್ರಾಯಶಃ ಹೇಗೆ ಆ ಶ್ರೀಕೃಷ್ಣನ ಭಗವದ್ಗೀತೆ ಮನುಕುಲದ ಎಲ್ಲ ಸಮಸ್ಯೆಗಳಿಗೆ, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದು ಸಾಧ್ಯವೋ, ಅದೇ ರೀತಿ ರಾಜಕಾರಣದ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಅಟಲ್ಜಿಯವರ ಆ ರಾಜಕೀಯ ಜೀವನದ ಚರಿತ್ರೆಯ ಪ್ರತಿಯೊಂದು ಹೆಜ್ಜೆಗಳು ಕೂಡ ಕಾರಣೀಭೂತ ಆಗಿದೆ ನಾನು ಭಾವಿಸ್ತಾ ಇದ್ದೇನೆ. ನಾನು ದೇವಸ್ಥಾನಕ್ಕೆ ಬರುವಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಡಾಕ್ಟರ್ ಪ್ರಸಾದರಿದ್ದರು. ಅವರನ್ನು ನಾವು ಪರಿಚಯ ಮಾಡಿದೆವು ವಿಜಯೇಂದ್ರರಿಗೆ. ಈ ಒಂದು ಡಾಕ್ಟ್ರು ಇವರು ಕೇವಲ ಪುತ್ತೂರಿನ ಜನತೆಗೆ ಮಾತ್ರ ಡಾಕ್ಟರ್ ಅಲ್ಲ, ಬಿಜೆಪಿಗೂ ಡಾಕ್ಟರ್ ಆದ ಕಾರಣವೇ ನಾವು ಜೀವಂತವಾಗಿ ಪುತ್ತೂರಿನಲ್ಲಿ ಮೇಲೆ ಬರಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳುವಂಥ ಮಾತನ್ನು ಹೇಳಿದರು. ಗೌರಿಪಯ್ಯವರ ಮನೆಯಲ್ಲಿ ಅಂದಿನ ದಿನದಲ್ಲಿ ವಾಜಪೇಯಿ ಬಂದಾಗ ಊಟ, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಊಟದ ಟೇಬಲಿಂದ ಹಿಡಿದು ಪ್ರತಿಯೊಂದು ಭಾಗದಲ್ಲಿ ಕೂಡ ಇವರ ಫೋಟೋ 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 ಬೇಕು ಅಂತ ಹೇಳಿ. ನನಗಾದರೂ ಸಿಟ್ಟು ಬರ್ತಿತ್ತು ಅಟಲ್ಜಿಯವರಿಗೆ, ಯಾರು ಫೋಟೋ ತೆಗೆಸುವಾಗ ಕೂಡ ಅವರಿಗೆ
ಪುತ್ತೂರಿನ ಈ ಕರ್ಮಭೂಮಿಯಲ್ಲಿ, ಪುಣ್ಯ ಭೂಮಿನಲ್ಲಿ, ಈ ಮಣ್ಣಿನ ಪ್ರತಿಯೊಂದು ಕಣಕಣದಲ್ಲೂ ಸಹ ಯಾವ ರೀತಿ ದೇಶದ ಬಗ್ಗೆ ಒಂದು ಶ್ರದ್ಧೆ, ಸಂಘಟನೆ ಬಗ್ಗೆ ಒಂದು ಶ್ರದ್ಧೆ ಪ್ರತಿಯೊಬ್ಬರು ಕೂಡ ಮೈಗೂಡಿಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಆ ತಾಯಿ ಮಾತಾಡಿರ್ತಕ್ಕಂಥ ಮಾತುಗಳು ನೆನೆಸ್ಕೊಂಡ್ರೆ ನಿಜವಾಗ್ಲೂ ಕೂಡ ನನಗೆ ಆಶ್ಚರ್ಯನೂ ಆಯ್ತು, ರೋಮಾಂಚನೂ ಕೂಡ ಆಯ್ತು. ಅಂತ ಒಂದು ಪುಣ್ಯಭೂಮಿ, ಕರ್ಮಭೂಮಿ ಪುತ್ತೂರಿನ ನೆಲದಲ್ಲಿ ಅಟಲ್ಜಿಯವರ ಜನ್ಮ ಶತಾಬ್ದಿಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು, ನಾನು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತೇಳಿ ನಾನಂತೂ ಭಾವಿಸಿದ್ದೇನೆ. ಅಟಲ್ಜಿ ಅಂತ ಹೇಳಿದ್ರೆ ಒಂದು ರೀತಿ ಒಂದು ಪ್ರೇರಣೆ ನಮಗೆ. ಅಟಲ್ಜಿ ಅಂತ ಹೇಳಿದ್ರೆ ಒಂದು ಕವಿ ಹೃದಯಿ, ಅಟಲ್ಜಿ ಅಂತ ಹೇಳಿದ್ರೆ ಒಬ್ಬ ಬರೆಹಗಾರ. ಅಟಲ್ಜಿ ಅಂತಕ್ಕಂಥ ಅಟಲ್ಜಿ ಅವರ ಹೆಸರು ತೆಗೆದುಕೊಂಡ್ರೆ ಮಾಜಿ ಪ್ರಧಾನಮಂತ್ರಿಗಳು. ಅಟಲ್ಜಿ ಅಂತ ಹೇಳಿದ್ರೆ ಒಬ್ಬ ಅಜಾತ ಶತ್ರು. ಅಷ್ಟೇ ಅಲ್ಲ ಬಂಧುಗಳೇ, ಅಟಲ್ಜಿ ಅಂತ ಹೇಳಿದ್ರೆ ಒಬ್ಬ ಅಪ್ಪಟ ದೇಶಭಕ್ತ ಅನ್ನೋದನ್ನು ಕೂಡ ನಮಗೆ ನೆನಪಾಗ್ತದೆ. ಬಹುಶಃ ಅಂತ ಅಟಲ್ಜಿ ಅಂತಕ್ಕಂಥ ಪುಣ್ಯಾತ್ಮ ಇವತ್ತು ಕಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕರ್ತರಾಗಿ ಇಲ್ಲಿ ನಾವು ಕುಳಿತಿದ್ದೇವೆ ಅಂತ ಹೇಳೋದೇ ನಮ್ಗೆಲ್ಲರೂ ಕೂಡ ಹೆಮ್ಮೆ ಮತ್ತು ಸ್ಫೂರ್ತಿ.
ಅಟಲ್ಜಿ ಅವರು ವಿರೋಧ ಪಕ್ಷದಲ್ಲಿದ್ದಾಗ ಯಾವ ರೀತಿ ನಡೆದುಕೊಂಡ್ರು, ಅಟಲ್ಜಿ ಅವರು ವಿರೋಧ ಪಕ್ಷದಲ್ಲಿದ್ದಾಗ ಇಡೀ ದೇಶಾದ್ಯಂತ ಸಂಚರಿಸಿ ಅದ್ವಾನಿಜಿ ಅವ್ರ ಜೊತೆಯಲ್ಲಿ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಕೂಡ ಯಾವ ರೀತಿ ಪ್ರೇರಣೆಯನ್ನ ತುಂಬ್ತಾ ಇದ್ರು, ಇವೆಲ್ಲವೂ ಕೂಡ ನಮಗೆ ಗೊತ್ತಿರುವಂತ ವಿಚಾರ. ಬಹುಶಃ ಈ ಕಾರ್ಯಕ್ರಮ ಪ್ರಾರಂಭ ಆಗುವ ಮುಂಚಿತವಾಗಿ ಏನು ಅಟಲ್ಜಿ ಅವ್ರ ಬಗ್ಗೆ ಒಂದು 5 ನಿಮಿಷ ವಿಡಿಯೋವನ್ನ ಪ್ಲೇ ಮಾಡಿದ್ರು. ಅದರಲ್ಲಿ ಅಟಲ್ಜಿ ಅವರ ಭಾಷಣಗಳು, ಮಾತಿನ ಭಾಷಣದ ತುಣುಕುಗಳನ್ನ ಕೇಳ್ತಾ ಇದ್ದಾಗ ಕೇಳ್ತಾನೆ ಇರಬೇಕು ಅಂತೇಳಿ ನಮ್ಗೆ ಅನ್ನಿಸ್ತಾ ಇತ್ತು. ವೇದಿಕೆ ಕಾರ್ಯಕ್ರಮನೇ ಬೇಡ, ಅಟಲ್ಜಿ ಅವರ ಮಾತುಗಳನ್ನ ಕೇಳಿ ಇಲ್ಲಿಂದ ನಿರ್ಗಮಿಸಿದ್ರೆ ಸಾಕು, ಅವ್ರ ಮಾತುಗಳನ್ನ ಕೇಳ್ತಾ ಇರಬೇಕು ಅಂತಕ್ಕಂಥ ಭಾವನೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಲ್ಲೂ ಕೂಡ ಮೂಡಿರ್ತಕ್ಕಂಥದ್ದು ಸುಳ್ಳಲ್ಲ. 1995ರಲ್ಲಿ ಯಡಿಯೂರಪ್ಪನವರು ಇನ್ನೂ ಕೂಡ 96ರಲ್ಲಿ ವಿರೋಧ ಪಕ್ಷದ ನಾಯಕರಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಸಾಕಷ್ಟು ಬಾರಿ ಕರ್ನಾಟಕ ರಾಜ್ಯಕ್ಕೆ ಬಂದು ಹೋಗಿದ್ದಾರೆ. ಪುತ್ತೂರಿನ ಘಟನೆಗಳನ್ನು ಕೂಡ ತಾವು ಉಲ್ಲೇಖ ಮಾಡಿದ್ರಿ. ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಒಂದು ಸ್ಪಷ್ಟತೆ ಇತ್ತು.